ಈ ಒಂದು ಕವನ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಹಿರಿಮೆ, ಗರಿಮೆ ಮತ್ತು ನಮ್ಮ ಸಮಸ್ಯೆಗಳನ್ನ ಈ ಮುಖಾಂತರ ಹೇಳುವಂತ ಪುಟ್ಟ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಮ್ಮೂರು ಮುದ್ದೇಬಿಹಾಳ ನಮಗೆ ಮೇಲು, ನಮ್ಮೂರು ಮುದ್ದೇಬಿಹಾಳ ನಮಗೆ ಮೇಲು, ನಮ್ಮೂರನ್ನ ಜರಿಯದಿರಿ, ನಮ್ಮೂರನ್ನ ಬೈಯದಿರಿ. ನಮ್ಮೂರು ಏನು ಮಾಡಿದೆ, ನಾವು ಇಟ್ಟಂತೆ ಇದೆ, ಅಭಿವೃದ್ಧಿಯ ಮರೀಚಿಕೆಯಿಂದ ವಂಚಿತವಾಗಿದೆ. ನಮ್ಮೂರಿಗೆ ತನ್ನದೇ ಆದ ಇತಿಹಾಸವಿದೆ. ಬಸವಣ್ಣನವರ ಮುತ್ತಜ್ಜೆಯ ಮುದ್ದಲಾಂಬಿಕೆಯ ನಮ್ಮೂರು. ಹಲವಾರು ಕವಿಗಳ ಸಾಹಿತಿಗಳ ಹುಟ್ಟೂರು, ದಕ್ಷ ಪೊಲೀಸ್ ಅಧಿಕಾರಿಗಳ ವಿದ್ಯಾವಂತರನ್ನ ನೀಡಿದ ನಮ್ಮೂರು. ಬೀಸುವ ಕಲ್ಲಿಗೆ ಪ್ರಸಿದ್ಧಿಯಾಗಿತ್ತು ನಮ್ಮೂರು. ನಮ್ಮ ತಾಲೂಕಿನಲ್ಲಿ ಹೆಸರಾಂತ ಶರಣ ಶರಣೆಯರು ಕ್ರಾಂತಿ ಕಲ್ಯಾಣ ಮಾಡಿದ್ದಾರೆ. ಆದರೆ ನಮಗೆ ತಿಳಿದಿಲ್ಲ ನಮ್ಮ ಇತಿಹಾಸ. ತಾಳಿಕೋಟೆಯ ಕದನ ರಕ್ಕಸಿಗೆ ತಂಗಡಿಗೆ ಯುದ್ಧ ಆಗಿದ್ದು ನಮ್ಮೂರಲ್ಲೇ. ತಾಳಿಕೋಟೆಯ ಕದನ ರಕ್ಕಸ ತಂಗಡಿಗೆ ಯುದ್ಧ ಆಗಿದ್ದು ನಮ್ಮೂರಲ್ಲೇ. ನಾಲ್ತಾಡದ ವೀರೇಶ್ವರ ಶರಣರು, ಬಸರಕೋಡದ ಪವಾಡ ಬಸವೇಶ್ವರರು, ಡವಳಗಿಯ ಮಡಿವಾಳವೇಶ್ವರರು, ತಾಳಿಕೋಟೆಯ ಖಾಸ್ಗತೇಶ್ವರರು, ಬೂದಿಯಾಳ ಯಲ್ಲಮ್ಮ ತಾಯಿ, ಯಲಗೂರ ಹನುಮಾನ ದೇವರು, ಅಯ್ಯನಗುಡಿಯ ಗಂಗಾಧರೇಶ್ವರರು ತಪಗೈದ ಶ್ರೀ ಕ್ಷೇತ್ರವಿದು. ಕಲ್ಯಾಣ ಕರ್ನಾಟಕದ ಕ್ರಾಂತಿಯಾದ ಅಮರಗಳಂಗಳ ಅಮರಗೋಳ ನಮ್ಮದೇ. ಬಸವಣ್ಣನವರ ಮಡದಿ ನೀಲಾಂಬಿಕೆ, ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಹಡಪದ ಅಪ್ಪಣ್ಣ ಐಕ್ಯರಾದ ತಂಗಡಿಗೆಯೂ ನಮ್ಮದೇ. ನಮ್ಮೂರು ನಮಗೆ ಮೇಲು. ಆದರೆ ಹಿಂದುಳಿದ ತಾಲೂಕಿನ ಹಣೆಪಟ್ಟೆ ಕಟ್ಟಿಕೊಂಡಿದೆ ನಮ್ಮೂರು. ಅಭಿವೃದ್ಧಿಯನ್ನ ಕಾಣದೆ ಆಗಿದೆ ಹಾಳೂರು. ನಮ್ಮೂರಲ್ಲಿ ಇಲ್ಲ ಒಳ್ಳೆಯ ವೈದ್ಯಕೀಯ ಸೌಲಭ್ಯ, ನಮ್ಮೂರಲ್ಲಿ ಇಲ್ಲ ಉತ್ತಮ ವ್ಯಾಪಾರ ಮಾರುಕಟ್ಟೆ ಮಳಿಗೆ, ನಮ್ಮೂರಲ್ಲಿ ಇಲ್ಲ ಉತ್ತಮ ರಸ್ತೆ ಚರಂಡಿ ವ್ಯವಸ್ಥೆ, ನಮ್ಮಲ್ಲಿ ಈಗಲೂ ಬಯಲು ಶೌಚಾಲಯವೇ ಗತಿ. ಉನ್ನತ ಶಿಕ್ಷಣ ಕಾಲೇಜು ಮರಿಚಿ ಮರೀಚಿಕೆಯಾಗಿದೆ. ಇವತ್ತಿಗೂ ಗುಳೆ ಹೋಗುತ್ತಿರುವರು ದುಡಿಯಲು ಜನ. ನಿರುದ್ಯೋಗಿಗಳಿಗೆ ಇಲ್ಲ ಕೆಲಸ ಕಾಯಕ, ಕುಲ ಕಸಬದಾರರ ಗೋಳು ಕೇಳುವರು ಯಾರು? ಫಲವತ್ತತೆಯ ರೈತನ ಭೂಮಿಗೆ ಬಂದಿಲ್ಲ ಕೃಷ್ಣೆಯ ನೀರು. ನ್ಯಾಯ ನಿಬಂಧನೆ ಧನಿಕರ ಪಾಲು, ಬಡವರಿಗೆ ಇಲ್ಲ ಸೂರು. ಎಲ್ಲ ವರ್ಗಗಳಲ್ಲಿಯ ಬಡವರ ಕಣ್ಣಲ್ಲಿ ಕಣ್ಣೀರು. ಸರ್ಕಾರಿ ಮಳಿಗೆಗಳು ಶ್ರೀಮಂತರ ಪಾಲು, ಬಡವ ನಿರುದ್ಯೋಗಿಗಳು ರಸ್ತೆ ಬದಿಯ ವ್ಯಾಪಾರಿಯಾಗಿಹರು. ಸರ್ಕಾರದ ಹಲವಾರು ಸೌಲಭ್ಯ ತಲುಪಬೇಕಾದವರಿಗೆ ತಲುಪದೆ ಆಗಿಹುದು ಕಂಡ ಕಂಡವರ ಪಾಲು. ಮಾನ್ಯ ಜನಪ್ರತಿನಿಧಿಗಳಿಗೆ ನಮ್ಮ ಬಿನ್ನಹವಿಷ್ಟೇ, ನಮ್ಮ ತಾಲೂಕಿಗೆ ತನ್ನಿ ಕೈಗಾರಿಕೋದ್ಯಮ ಕಾರ್ಖಾನೆಗಳನ್ನ, ನಮ್ಮ ತಾಲೂಕಿಗೆ ತನ್ನಿ ಉತ್ತಮ ವೈದ್ಯರನ್ನ, ನಮ್ಮ ತಾಲೂಕಿಗೆ ತನ್ನಿ ಇಪ್ಪತ್ನಾಲ್ಕು ಗಂಟೆ ಶುದ್ಧ ಕುಡಿಯುವ ನೀರನ್ನ, ನಮ್ಮ ಊರಿಗೆ ತನ್ನಿ ಸರ್ಕಾರದ ಹಲವು ಯೋಜನೆಗಳನ್ನ. ನಮಗೆ ಉತ್ತಮ ರಸ್ತೆ ಸಾರಿಗೆ ವ್ಯವಸ್ಥೆ ಬೇಕು, ನಮಗೆ ಧೂಳು ಮುಕ್ತ ವಾತಾವರಣ ಬೇಕು, ನಮಗೆ ದುಡಿಯಲು ಉದ್ಯೋಗ ಸೃಷ್ಟಿಸಿ ನಮ್ಮೂರು ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ ಮಾಡಿಸಿ, ನಮ್ಮೂರ ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ ಮಾಡಿಸಿ, ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಸಂಸ್ಥೆ ನೀಡಿ, ರೈತರ ಮತ್ತು ಸೈನಿಕರ ಬದುಕು ಹಸನಾಗಿಸಿ, ಕಡು ಬಡವರಿಗೆ ಸಿಗಲಿ ಆಶ್ರಯ ನಿವೇಶನ ಮನೆ, ಬೀದಿ ವ್ಯಾಪಾರಿಗಳಿಗೆ ಮಾರುಕಟ್ಟೆ ಮಳಿಗೆ ನಿರ್ಮಿಸಿ, ಕುಲ ಕಸುಬುದಾರರಿಗೆ ಗೌರವಯುತ ಜೀವನ ರೂಪಿಸಿ. ನಮಗೆ ದ್ವೇಷ ರಾಜಕಾರಣ ಬೇಕಿಲ್ಲ, ಸೌಹಾರ್ದಯುತ ಜೀವನ ಬೇಕಿದೆ. ನಮಗೆ ಮನಸ್ಸು ಕೆರಳಿಸುವವರು ಬೇಕಿಲ್ಲ, ನಮಗೆ ಮನಸ್ಸು ಅರಳಿಸುವವರು ಬೇಕಿದೆ. ಒಡೆದ ಹೃದಯಗಳು ಬೆಸೆಯಬೇಕಿದೆ. ತಾಲೂಕಿನ ಅಭಿವೃದ್ಧಿಯಾಗಬೇಕಿದೆ, ತಾಲೂಕಿನ ಅಭಿವೃದ್ಧಿ ಆಗಬೇಕಿದೆ. ನಮ್ಮೂರು ಮುದ್ದೇಬಿಹಾಳ ನಮ್ಮ ನಮ್ಮೂರು ನಮಗೆ ಮೇಲು. ನಮ್ಮೂರನ್ನ ಜರಿಯದಿರಿ, ನಮ್ಮೂರನ್ನ ಬೈಯದಿರಿ. ಧನ್ಯವಾದಗಳು.